ಇದೇ ಲಾಸ್ಟ್ ವಿಡಿಯೋ ಅನ್ಕೊಂತೀನಿ. ಇದಾದ್ಮೇಲೆ ಯಾವುದು ಯೂಟ್ಯೂಬಲ್ಲಿ ಯಾವುದು ವಿಡಿಯೋ ಬರಲ್ಲ.
ఏం మాట్లాడుతున్నావురా? నరాలు కట్ అయిపోయింది.
ಇವೆಲ್ಲ ಇವು ನಿಮಗೆ ಏನು ನೋಡಕ್ಕೆ ಕುಂತೀರಿ, ಇವು ನಾವು ಅಷ್ಟು ಆಕ್ಸೆಸರೀಸ್ನ ಕ್ಯಾರಿ ಮಾಡಕ್ಕೆ ಕುಂತೀನಿ ಈ ಒಂದು ಬೈಕ್ ರೈಡಿಗೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋ ನಿಮ್ಮೆಲ್ಲರೂ ಸುಸ್ವಾಗತ. ನೀವು ಆಲ್ರೆಡಿ ನಿಮ್ಗೆ ತಮ್ಮನೇಲಿ ನೋಡಿರ್ತಾರೆ, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ನಾವು ಇವಾಗ ಒಂದು ಬಿಗ್ ರೈಡ್ ಪ್ಲ್ಯಾನ್ ಮಾಡಿದ್ದೀವಿ. ನಾವು ಫಸ್ಟ್ ಬಿಗ್ ರೈಡ್ ಯಾವಾಗಪ್ಪ ಅಂದರೆ ಒಂದು 2022ರಲ್ಲಿ ಒಂದು ಮಾಡಿದ್ವಿ ಲೇ ಲಡಾಖು. ಆದಮೇಲೆ ಇವಾಗ ಬಿಗ್ ರೈಡ್ ಅಂತಂದರೆ ಇವಾಗ ಕೇದಾರ್ನಾಥು ಮತ್ತು ಅದೇ ಕೇದಾರ್ನಾಥ್ ಅಂದರೆ ಚಾರ್ಧಾಮು ಮತ್ತು ಅಯೋಧ್ಯೆ, ಕಾಶಿ, ನೇಪಾಳ ಇಷ್ಟೊಂದು ಒಂದು ರೈಡ್ನ ಒಂದೇ ಸತಿ ಇವಾಗ ಮಾಡ್ತಾ ಇರೋದು. ತುಂಬ ಅಂದ್ರೆ ತುಂಬ ಅಂದ್ರೆ ನಂಗಂತೂ ತುಂಬ ಫುಲ್ ಖುಷಿ ಆಗ್ಬಿಡುತ್ತೆ. ಯಾಕಂದ್ರೆ ಭಾಳ ವರ್ಷದಿಂದ ಒಂದು ಕನ್ಸಿತ್ತು ನನಗೆ ಒಂದು, ನನಗೆ ಭಾಳ ಅಂದ್ರೆ ಕೇದಾರ್ನಾಥ್ ಒಂದು ಕನಸಿತ್ತು. ಕೇದಾರ್ನಾಥ್ ಮತ್ತು ಚಾರ್ಧಾಮ್ ಅಂತ ನಂಗೆ ಫುಲ್ ಭಾಳ ಅಂದ್ರೆ ಒಂದು ಸತಿ ಕನಸಿತ್ತು ಮಾಡ್ಬೇಕಂತಂದು. ಗಂಗೋತ್ರಿ ಮತ್ತು ಯಮುನೋತ್ರಿ, ಬದ್ರಿನಾಥ್ ಮತ್ತು ಕೇದಾರ್ನಾಥ್ ಎಲ್ಲ ಮಾಡ್ಬೇಕಂತ ಭಾರಿ ಅಂದ್ರೆ ಭಾರಿ ನನಗೆ ಆಸೆ ಇತ್ತು. ಆದ್ರೆ ಒಂದೇ ಸತಿ ಮಾಡಕ್ಕೆ ಇನ್ನೂ ಫುಲ್ ಡಬಲ್ ಅಂತೂ ಡಬಲ್ ಖುಷಿ ಆಗ್ಬಿಡುತ್ತೆ ನನಗೆ. ಯಾಕಂದರೆ ಎಲ್ಲನೂ ನಂಗೆ ಆಸೆ ಇತ್ತು ಅಷ್ಟು ಮಾಡ್ಬೇಕಂತ, ಆದ್ರೆ ಇವಾಗ ಎಲ್ಲನೂ ಒಂದೇ ಸತಿ ಮಾಡ್ಕೊಂತಂದು ಭಾಳ ಖುಷಿ ಆಗಿತ್ತು. ಅದ್ರ ಜೊತೆಗೆ ಅಯೋಧ್ಯೆನೂ ಮತ್ತು ಅಯೋಧ್ಯೆ ಮತ್ತು ಕಾಶಿ, ನೇಪಾಳ ಇದು ಅಂತೂ ಮತ್ತು ಇನ್ನೂ ತ್ರಿಬಲ್ ನನಗೆ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಡತ್ತೆ ನನಗೆ. ಆ ಖುಷಿ ನನಗೆ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಈಗ ನೀವು ಕೇದಾರನಾಥ್ ಮತ್ತು ಅವೆಲ್ಲ ಒಂದು ಚಾರ್ಧಾಮ ಆ ಒಂದು ಟೆಂಪ್ರೇಚರಿಗೆ ಸೂಟಬಲ್ ಆಗೋ ಥರ ಈಗ ಥರ್ಮಲ್ ಲೈನರ್ಸ್ ಆಗಿರ್ಬೋದು ಮತ್ತು ಸುಮಾರು ಎಕ್ಸಸೈಸ್ನೆಲ್ಲ ನಾನು ಕ್ಯಾರಿ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ <clears throat> ಏನಕ್ಕಪ್ಪ ಮಾಡಕ್ಕೆ ಅಂತಂದ್ರೆ, ನಿಮಗೂ ಯಾರಾದರೂ ಈಗ ಒಂದು ಕೇದಾರನಾಥ್ ಏನಾದರೂ ರೈಡ್ ಪ್ಲ್ಯಾನ್ ಏನಾದ್ರು ಮಾಡ್ತಾಯಿದ್ದೀರಾ ಮತ್ತು ಏನಾದರೂ ಬಿಗ್ ರೈಡ್ ಏನಾದ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ ನಿಮಗೂ ಒಂದು ಯೂಸ್ಫುಲ್ ಆಗಲಿ ಅಂತಂದು ಈ ಒಂದು ಒಂದು ವಿಡಿಯೋ ಮಾಡಕ್ಕೆ ಕುಂತೀನಿ. ಈಗ ನಾನು ಏನೇನು ಎಕ್ಸಸೈಸ್ ಕ್ಯಾರಿ ಮಾಡಕ್ಕೆ ಕುಂತೀನಿ ಅಂತ ಈಗ ನಿಮ್ಗೆ ಸಿಂಪಲಾಗಿ ಒಂದು ತೋರಿಸ್ತೀನಿ. ಯಾವುದೇ ಎಕ್ಸಸೈಸ್ ನಿಮ್ಗೆ ಏನಾದ್ರು ಬೇಕಾಗಿತ್ತಪ್ಪ ಅಂತಂದ್ರೆ ನನಗೆ DM ಮಾಡಿ, ಅದ್ರದ್ದು ಪ್ರಾಡಕ್ಟ್ ಲಿಂಕ್ ನಾನು ನಿಮ್ಗೆ ಕಳಿಸ್ತೀನಿ, ನಿಮಗೂ ಯೂಸ್ಫುಲ್ ಆಗ್ಬೋದು. ಬನ್ನಿ ಫಸ್ಟ್ ನೋಡ್ಕೊಂಬಂದ್ಬಿಡೋಣ ಯಾವ್ದ್ಯಾವ್ದು ನಾನು ಈ ಒಂದು ಎಕ್ಸಸೈಸ್ನ ಕ್ಯಾರಿ ಮಾಡಿದಂತ ಫಸ್ಟು ನೋಡ್ಕೊಂಬರೋಣ. ಈಗ ನೋಡ್ಬೋದು ಸ್ನೇಹಿತರೆ, ಇವು ಏನದವಪ್ಪ ಇವು ಅಂದರೆ ಅಷ್ಟು ಫುಲ್ ಎಲ್ಲ ನಂದ. ಇವಾಗ ಇಷ್ಟು ನಾನು ಎಕ್ಸಸೈಸ್ ಕ್ಯಾರಿ ಮಾಡ್ತಾ ಇರೋದು. ಒಂದು ಟಾಪ್ ಬಾಕ್ಸು, ಒಂದು ಟ್ಯಾಂಕ್ ಬ್ಯಾಗು, ಎಷ್ಟು ನನ್ಗೆ ಜಾಸ್ತಿ ಏನಿಲ್ಲ. ಇವು ಇಷ್ಟರೆಲ್ಲ ಇವನ್ನೆಲ್ಲ ಎಕ್ಸಸೈಸ್ನ ಫಿಲ್ ಮಾಡಬೇಕು. ಇಲ್ಲಿ ಏನದ ಲೆಫ್ಟಲ್ಲಿ ಇವು ಬಂದ್ಬಿಟ್ಟು ಸೋಲಾರ್ಸ್ ರೈಡಿಂಗ್, ಇವೇನದಾವು <coughs> ಸೋಲಾರ್ಸ್ ರೈಡಿಂಗ್ ಗೇರ್ಸ್ ಇವು. ಇವು ಫುಲ್ ಇವಾಗ ಮುಂಚೆ ಎಲ್ಲ ಜಾಕೆಟ್ ಮಾತ್ರ ಇತ್ತು, ರೈಡಿಂಗ್ ಪ್ಯಾಂಟ್ ಇದ್ದಲ್ಲ. ಇವಾಗ ಪ್ಯಾಂಟು ಮತ್ತು ಜಾಕೆಟ್ ಎರಡು ಅದಾವೆ ಇವಾಗ. ಅದ್ರ ಜೊತೆಗೆ ಒಂದು ರೈನ್ ಲೈನರು, ಮತ್ತು ಇಲ್ಲಿ ನೋಡ್ಬೋದು ನೀವು ಒಂದು ರೈನ್ ಲೈನರ್ ಪ್ಯಾಂಟು. ಮತ್ತು ನೀವು ಇಲ್ಲಿ ನೋಡ್ಬೋದು ಒಂದು ಉಲಂಜಿ ಕೇಸ್ ಎಕ್ಸ್ಟ್ರಾ ಇಟ್ಕೊಂಡು ನಾನು, ಯಾಕಂದ್ರೆ ಮೋಟ್ರ್ಲಾಗ್ ಮಾಡ್ರೆ ಇವು ಯಾವಾದರೂ ಒಂದು ಎಕ್ಸ್ಟ್ರಾ ಇರಲೇಬೇಕು. ಯಾಕಂದ್ರೆ ಹೆಲ್ಮೆಟ್ ಬಿತ್ತು ಮುರಿತಪ್ಪ ಏನೋ ಉಲಂಜಿ ಕೇಸ್ ಕಟ್ಟಾಯ್ತು ಅಂತಂದ್ರೆ ಮತ್ತು ಮೋಟ್ರ್ಲಾಗ್ ಮಾಡೋಕೆ ಭಾಳ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಒಂದು ಎಕ್ಸ್ಟ್ರಾ ಉಲಂಜಿ ಕೇಸ್ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬ್ಯಾಟ್ರೀಸು ಮತ್ತು ಒಂದು ಚಾರ್ಜರ್ ಇಟ್ಕೊಂಡಿದ್ದೀನಿ. ಇನ್ನು ಎರಡು ಬ್ಯಾಟ್ರೀಸ್ ಬರೋವದಾವ, ಎರಡು ಆರ್ಡ್ರ್ ಮಾಡಿದ್ದೀನಿ. ಇವಾಗ ಟೋಟಲ್ ಒಂದು 5 ಬ್ಯಾಟ್ರೀಸ್ ಆಗ್ತವೆ. ಒಂದು MCL ಇಟ್ಕೊಂಡಿದ್ದೀನಿ. MCL ಏನಕ್ಕಪ್ಪ ಅಂದ್ರೆ ಇವಾಗ ಹೇಳಿದ್ನಲ್ಲ, ಏನಾರು ಹೆಲ್ಮೆಟ್ ಬಿತ್ತು ಏನಾದರೂ ಕಟ್ಟಾಯ್ತು ಅಂದ್ರೆ ಮತ್ತು ಆವಾಗಲೇ ಒಂದು ಒಳ್ಳೆ ಒಳ್ಳೆ ರೀಸೆಟಪ್ ಮಾಡ್ಕೋಬೋದು. ಅದಕ್ಕೆ ಈ ಒಂದು ಇದರಲ್ಲಿ ಏನಿದಾವೆ ಎಲ್ಲ ಜೆ ಲಿಂಕ್ಸ್ ಇದ್ದಾವೆ. ಮೋಟರ್ಲಾಗ್ ಸೆಟಪ್ ಮಾಡೋಕ್ಕೆ ಏನು ಬೇಕು ಲಿಂಕ್ಸ್ ಎಲ್ಲ ಇದ್ದಾವೆ. ಮತ್ತು ಇವೆಲ್ಲ ಸುಮಾರು 8ರಿಂದ ಒಂದು 10 ಕೇಬಲ್ಲು C type ಇದ್ದಾವೆ. ಮತ್ತು ಸ್ನೇಹಿತರೆ, ಇದು ಒಂದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಗೆ. ಇದನ್ನ ವಿಡಿಯೋ ಇದು ಪ್ರಾಡಕ್ಟ್ ಲಿಂಕ್ ನಿಮ್ಗೆ ಏನು ಬೇಕಪ್ಪ ಅಂತ ನನಗೆ ಮೆಸೇಜ್ ಮಾಡಿ, ನಾನು DM ಮಾಡಿ ಇದು ಲಿಂಕ್ ಕಳಿಸ್ತೀನಿ. ಇದು USB port ಅಂತ ಇದು ಇದ್ರ ಹೆಸರು. ಇದು ನೋಡ್ಬೋದು ನೀವು, 4 ಪೋರ್ಟ್ ಸಿಗ್ತಾವೆ ನಿಮಗೆ. <clears throat> ಇವು ಒಂದೇ ಸತಿ ನೀವು ಗೋಪುರ ಚಾರ್ಜರು ಮತ್ತು ಹೆಲ್ಮೆಟ್ಗೆ ಈಗ ಏನಪ್ಪ ಬ್ಲೂ ಆರ್ಮರ್ಗೆ ಇಂಟರ್ಕಮರು ಮತ್ತು ನೀವು ಇನ್ನೂ ಎರಡು ಎಕ್ಸ್ಟ್ರಾ ಏನಾದರೂ ಒಂದು ಸತಿ ನೀವು 4 ಎಟ್ ಎ ಟೈಮ್ ಚಾರ್ಜ್ ಮಾಡ್ಬೋದು. ಭಾರಿ ಅಂದ್ರೆ ಭಾರಿ ಯೂಸ್ಫುಲ್ ಆಗ್ತೈತೆ ಇದು. ಯಾಕಂದರೆ ಎಟ್ ಎ ಟೈಮ್ 4 ಸತಿ 4 ಐಟಮ್ ನಿಮ್ಗೆ ಒಂದೇ ಸತಿ ಚಾರ್ಜ್ ಆಗ್ತವೆ. ಅದಾದಮೇಲೆ ನನಗೆ ನನ್ನ ಕೆಪಾಸಿಟಿ, ನನಗೆ ಎಷ್ಟು ಕ್ಯಾಪಬಿಲಿಟಿ ಐತೆ ಅಷ್ಟು ನಾನು ಮೆಮೊರಿ ಕಾರ್ಡ್ಸ್ನ ಕ್ಯಾರಿ ಮಾಡಿದ್ದೀನಿ. ಒಂದು ಟೋಟಲ್ ಒಂದು 2 TB ಅಷ್ಟು ಕ್ಯಾರಿ ಮಾಡಿದ್ದೀನಿ. ಮತ್ತು ಇವು ನೋಡ್ಬೋದು ನೀವು, 3 mm ಟೇಪ್ಸು ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ ಇರಲಿ ಅಂತಂದು ಮೌಂಟ್ ಮಾಡೋಕ್ಕೆಲ್ಲಾದ್ರೂ ಬ್ಯಾಗ್ ವೀಡಿಯೋ ಏನಾದರೂ ಅದು ಫುಟೇಜ್ ಏನಾದ್ರು ತೊಗೋಬೇಕಂತಂದ್ರೆ. ನಾರ್ಮಲಾಗಿ ಒಂದು ನಮ್ಮ ಕರ್ನಾಟಕ ಫ್ಲ್ಯಾಗ್ ಇಟ್ಕೊಂಡಿದ್ದೀನಿ, ಒಂದು ಜೈ ಶ್ರೀರಾಮ್ದೊಂದು ನಮ್ಮ ಒಂದು ಟಿ ಶರ್ಟ್ ಇಟ್ಕೊಂಡಿದ್ದೀನಿ. ಇವು ಸ್ನೇಹಿತರೆ ಇವೇನದಪ್ಪ ಅಂತಂದ್ರೆ ಇವು ಮೇನ್ ಇವು ಒಂದು 4-5 ಇವು ಬರ್ತಾವೆ. ಇವನ್ನ ಯಾರು ಮರೆಯಕ್ಕೆ ಹೋಗ್ಬೇಡ್ರಿ ಇವನ್ನ. ಒಂದು ಡ್ರೈವಿಂಗ್ ಲೈಸೆನ್ಸು, ಒಂದು ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು ಮತ್ತು ಒಂದು ಬೈಕ್ದು RC card. ಅದ್ರ ಜೊತೆಗೆ ನನ್ನ ಬೈಕ್ ಇವೆಲ್ಲ ಇನ್ಸೂರೆನ್ಸು ಮತ್ತೆಲ್ಲ ಎಮಿಷನ್ ಟೆಸ್ಟ್ ಎಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಲ್ಯಾಪ್ಟಾಪ್ ಐತೆ. ಮತ್ತು ಅದಾದಮೇಲೆ ನನ್ನ ಕ್ಯಾಮ್ರಾಗೆ ಒಂದು 2-3 ಮೈಕ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಏನಾದ್ರು ಒಂದು ಮೈಕ್ ಏನಾದ್ರು ಫೇಲ್ ಆಯ್ತು ಅಂದ್ರೆ ಮತ್ತೆ ಮೋಟರ್ಲಾಗ ಮಾಡೋಕ್ಕೆ ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಅದು ಮೋಟರ್ಲಾಗಿ ಇವು ಎಕ್ಸ್ಟ್ರಾ ಲಿಂಕ್ಸ್ ಇವು ಅವನ್ನ ಇಟ್ಕೊಂಡಿದ್ದೀನಿ. ಒಂದು ಪವರ್ ಬ್ಯಾಂಕ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ನೋಡ್ಬೋದು, ಒಂದು ಕಂಟೈನರ್ ಥರ ಕಾಣುತ್ತೆ ಇದು. ಇದು ಬಂದು 50,000 ಐತಿ ಇದು ಕೆಪಾಸಿಟಿ ಪವರ್ ಬ್ಯಾಂಕ್. ಇದಾದಮೇಲೆ ಒಂದು ಶಾಲ್ ತೊಗೊಂಡಿದ್ದೀನಿ, ಕೇಸರಿ ಶಾಲು. ಇಲ್ಲಿ ನೀವು ಅಲ್ಲಿ ಏನು ನೋಡ್ತಾ ಇದ್ದೀರಿ ಅದೊಂದು ತೆಲುಗು ಥರ ಇರೋದು, ಅದು ಬಂದ್ಬಿಟ್ಟು ಸ್ಲಿಪ್ಪಿಂಗ್ ಬ್ಯಾಗ್. ಅದು -10 to 15 temperature ಒಂದು ಕೇದಾರನಾಥ ಭಾರಿ ಅಂದ್ರೆ ಭಾರಿ ಯೂಸ್ಫುಲ್ ಆಗ್ತೈತೆ ಅದು. ಯಾಕಂದ್ರೆ ಅಲ್ಲಿ ಮೈನಸ್ ಟೆಂಪ್ರೇಚರ್ ಒಳಗೆ ನಮ್ಗೆ ಅಲ್ಲಿ ರೂಮ್ ಸಿಗೋದು ಕಷ್ಟ. ನಾವು ಹಂಗೆ ಅದಕ್ಕೆ ಈ ಸತಿ ನಾವು ಇನ್ನೊಂದು ಏನಪ್ಪ ಅಂದ್ರೆ ಯಾವಾಗಲೂ ಲಾಸ್ಟ್ ಟೈಮ್ ಬಿಗ್ ರೈಡ್ ಮಾಡಿದಾಗ ನಾವು ಇದು ಮಾಡಿದ್ವಿ. ಏನಪ್ಪ ಅಂದ್ರೆ ಸ್ಟೇ ಏನಲ್ಲಿ ಅಂದ್ರೆ ಲಾಡ್ಜು PG ಈ ಥರ ಮಾಡ್ಕೊಂಡು ಹೋಗಿದ್ವಿ. ಈ ಸತಿ ನಾವು ಒಂದು ನಾವೇ ಸ್ವಲ್ಪ ಆದಷ್ಟು ಟೆಂಟು ಹಾಕೋಣ ಅಂತಂದು ಟೆಂಟ್ ಹಾಕೋ ಪ್ಲ್ಯಾನ್ ಐತೆ. ಅದಕ್ಕೆ ನಾವು ಒಂದು ಸ್ಲೀಪಿಂಗ್ ಬ್ಯಾಗ್ ಕ್ಯಾರಿ ಮಾಡ್ತಾಯಿದ್ದೀನಿ. ಅದು -10 to 15 ಟೆಂಪ್ರೇಚರ್ದು ಅವ್ರಿಗೂ ತಡ್ಕೊತೈತೆ ಅದು. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಥರ್ಮಲ್ ಏನಾರು ಇಲ್ಲಿ ಏನದ ಇವು ರೈಡಿಂಗ್ ಗೇರ್ ಜೊತೆನೇ ಬಂದಾವು ಥರ್ಮಲ್ ಏನಾರು ಜಾಕೆಟು ಮತ್ತು ಒಂದು ಪ್ಯಾಂಟು, ಇವು ಭಾರಿ ಇಂಪಾರ್ಟೆಂಟ್ ಇವು. ಯಾಕಂದ್ರೆ ಕೇದಾರನಾಥ್ ಮತ್ತು ಅಲ್ಲಿ ಗಂಗೋತ್ರಿ ಚಾರ್ಧಾಮ್ ಏನು ಅಲ್ಲಿ ಟ್ರೆಕ್ಕಿಂಗ್ ಮಾಡ್ತೀವಿ, ಭಾರಿ ಅಂದ್ರೆ ಭಾರಿ ಯೂಸ್ ಆಕ್ಕವ. ಒಂದು RCB T shirt ಇಟ್ಕೊಂಡಿನಿ. RCB ಯಾವತ್ತು ಬಿಟ್ಕೊಡಲ್ಲ, RCB ನನ್ನ ಜೊತೆ ಎಲ್ಲಿ ಹೋದ್ರೂ ಇರಲೇಬೇಕು ಅಂದು ಹಂಗಾಗಿ RCB T shirt ಒಂದು ಇಟ್ಕೊಂಡಿನಿ.
ಅದಾದ್ಮೇಲೆ ಒಂದು ಲ್ಯಾಪ್ಟಾಪು ಮತ್ತು ಇದೊಂದು tank bag 30 litre, 20.30 litres ಅಂದ್ಕೊತೀನಿ. ಒಂದು ನೀವು ನೋಡ್ಬೋದು ಇಲ್ಲಿ ಒಂದು ಟಾಪಾಕ್ಸು. ಆಲ್ರೆಡಿ ಇಲ್ಲಿ ಟಾಪಾಕ್ಸ್ ಹಿಂದ್ಗಡೆ ಎಲ್ಲ ಬರ್ಸಿಬಿಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಕೊಪ್ಪಳ ಇಲ್ಲಿ ನಾವು ಎಲ್ಲಿಂದ ಎಲ್ಲಿ ಎಲ್ಲಿ ಹೋಗ್ತೀವಿ ಅದೆಲ್ಲ ಸಿಂಪಲಾಗಿ ಬರ್ಸಿಬಿಟ್ಟಿದ್ದೀನಿ. ಮತ್ತು ನಮ್ಮ ಮತ್ತು ಅದಾದ್ಮೇಲೆ ನೀವು ನೋಡ್ಬೋದು ನಮ್ಮದು ಕೊಪ್ಪಳ ಡಿಸ್ಟಿಕ್ಕಲ್ಲಿ ನಾವೇನು ಪ್ರೌಡ್ ಒಂದು ಫೀಲ್ ಮಾಡ್ಕೊತೀವಿ. ಒಂದು ಆಂಜನೇಯಾದ್ರಿ ನಮ್ಮದು. ಈ ನಾವು ಕೊಪ್ಪಳ ಅಂದರೆ ನಮ್ಮ ಆಂಜನೇಯಾದ್ರಿ ಒಂಥರ ನಮಗೊಂದು ಹೆಮ್ಮೆ. ನಮ್ಮ ಡಿಸ್ಟಿಕ್ಕಲ್ಲಿ ನಮ್ಮ ಆಂಜನೇಯ ಪರ್ವತ ಐತಲ್ಲ, ಅದಕ್ಕೆ ಒಂದು ನಾ ಎಲ್ಲಿ ಹೋದರೂ ಅದೊಂದು ಪ್ರೆಸೆಂಟ್ ಅಂದರೆ ನಮ್ಮ ಕೊಪ್ಪಳದ ಒಂದು ಇದರಿಂದ ಇರಲಪ್ಪ ಅಂತ ಇದನ್ನು ಹಾಕ್ಸ್ಕೊಂಡಿದ್ದೀನಿ. ಇದಾದಮೇಲೆ ನಮ್ಮದು ಕೊಪ್ಪಳದ ಇದು ಒಂದು ಜಾತ್ರೆ, ನಮ್ಮದೇನು ದಕ್ಷ ಕುಂಭಮೇಳ ಅಂತ ಏನು ಹೇಳ್ತೀವಿ ನಾವು, ಎರಡನೇ ದಕ್ಷ ಕುಂಭಮೇಳ ಅಂತ, ಅದ್ರದ್ದೊಂದು ಸ್ಟಿಕ್ಕರಿಂಗ್ ಮಾಡ್ಸೀನಿ ಟಾಪಾಕ್ಸಿಗೆ. ಒಂಥರ ಖುಷಿ ಗುರು ನಮ್ಮ ಕೊಪ್ಪಳ ಹೇಳ್ಕೋಬೇಕಂದ್ರೆ. ಯಾಕಂದರೆ ಯಾವುದೋ ಎಲ್ಲ ಒಂದು ಡಿಸ್ಟಿಕ್ಕಿಗೆ ಒಂದು ಹೆಮ್ಮೆ ಅಂತ ಇದ್ದೇ ಇರುತ್ತೆ. ನಮ್ಮ ಕೊಪ್ಪಳ ಡಿಸ್ಟಿಕ್ ನಮ್ದು ಏನೊಂದು ನಾವು ಗರ್ವ ಪಡ್ತೀವಿ, ಒಂದು ಏನು ಖುಷಿಯಿಂದ ಹೇಳ್ಕೊಂತೀವಿ, ಅದನ್ನು ನಾನು ಒಂದು ನಮ್ಮ ಬಾಕ್ಸಿಗೆ ಹಾಕ್ಸಿದ್ದೀನಿ. ಅದಾದಮೇಲೆ ನೀವು ನೋಡ್ಬೋದು, ಇವು ಸ್ಟಿಕ್ಕರಿಂಗ್ ಮಾತ್ರ ಮಾಡಿಸಿದ್ದೀನಿ. ಸ್ನೇಹಿತರೆ, ಇವಾಗ ಏನು ನೋಡಿದ್ವಿ, ನೋಡ್ಕೊಂಬಂದ್ವಿ ನಾವು ಇವಾಗ. ಒಂದು ಫುಲ್ ಬೈಕ್ ಇದೆಲ್ಲ ಈಗ ಸೆಟಪ್ ಫುಲ್ ಆಗೈತೆ ಇವಾಗ. ಆಲ್ಮೋಸ್ಟು 90% ಅಂತ ಅಂದ್ಕೊತೀನಿ. ಬೈಕ್ದು ಆಲ್ಮೋಸ್ಟ್ ಎಲ್ಲ ಸರ್ವಿಸ್ ಆಗೋಗಿತ್ತು. ಎಲ್ಲರೂ ಎಲ್ಲ ಈಗ ಫ್ರಂಟು ಮತ್ತು ಬ್ಯಾಕ್ ವೀಲ್ಸ್ದು ಬ್ರೇಕ್ ಪ್ಯಾಡ್ಸ್ ಹೊಸ ಹಾಕ್ಸ್ಬಿಟ್ಟೆ. ಯಾಕಂದ್ರೆ ಒಂದು ಸತಿ ನೀವು ಹಾಕ್ಸ್ಬಿಟ್ರೆ ನಿಮ್ಗೆ ಗೊತ್ತು ಆಲ್ರೆಡಿ ಮಿನಿಮಮ್ 10,000 ನೀವು ಏನು ಟೆನ್ಷನ್ ತೊಗೊಳೋ ಅವಶ್ಯಕತೆ ಇಲ್ಲ, ಆರಾಮ್ 10,000 ಕಿಲೋಮೀಟ್ರ್ ಆರಾಮ್ ಓಡಿಸ್ಬೋದು. ಇವಾಗ ಆಯಿಲ್ ಚೇಂಜ್ ಮಾಡಿದ್ದೀನಿ, ಒಂದು 2 can 2 litre ಮತ್ತು ಪ್ಲಸ್ ಒಂದು 100 ml ಒಂದು 4. ನಾವು ಒಂದು ಸತಿ ಆಯಿಲ್ ಚೇಂಜ್ ಮಾಡಿದ್ರೆ ಮಿನಿಮಮ್ 1.2 ಲೀಟ್ರ್ ನನ್ನ ಬೈಕ್ ಬೇಕಾ ಯೂಸ್ ಆಗೋದು. ಒಂದು 2 ಸತಿ ಚೇಂಜ್ ಮಾಡಬೇಕಾಗುತ್ತೆ ಅನ್ಕೊತೀನಿ. ಹಂಗಾಗಿ ಒಂದು 2 ಲೀಟ್ರ್ ಆಯಿಲ್ ತೊಗೋಬೇಕು. ಅದಾದಮೇಲೆ ಒಂದು ಆ್ಯಕ್ಸಿಲೇಟ್ರ್ ಕೇಬಲ್ ತೊಗೋಬೇಕು, ಒಂದು ಕ್ಲಚ್ ಕೇಬಲ್ ಅಂತ ತೊಗೋಬೇಕು, 2 ಕೇಬಲ್ ತೊಗೋಬೇಕು ಅಷ್ಟು ಅಂದ್ಕೊಂಡಿನಿ. ಸ್ಪಾರ್ಕ್ ಪ್ಲಗ್ಗೆ ನಾನು ಕ್ಯಾರಿ ಮಾಡ್ಕೋಗ್ತಾಯಿಲ್ಲ, ಯಾಕಂದರೆ ಸ್ಪಾರ್ಕ್ ಪ್ಲಗ್ಗು ಆಲ್ರೆಡಿ ನಾನೀಗ ಏನು ಸರ್ವಿಸ್ ಮಾಡಿಸಿದ್ದೆ ಆವಾಗ ಹೊಸ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದು ನಮ್ಮ ಪಲ್ಸರ್ 220 ನಮ್ಮ ಫ್ರೆಂಡು ಅವ್ನು ಕ್ಯಾರಿ ಮಾಡಿದ್ದಾನೆ. ಏನಾದರೂ ಸ್ವಲ್ಪ ಎಮರ್ಜೆನ್ಸಿ ಬಂದರೆ ಅವನದ್ರಲ್ಲಿ ಇಬ್ಬರು ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂತ ಇದು ಮಾಡಿದ್ವಿ. ನಾವೇನು ಈಗ ಒಂದು ರೈಡ್ ಹೋಗ್ತಾ ಇದೀವಿ ಸ್ನೇಹಿತರೆ, ಇವಾಗ 5 ಜನ ಹೋಗ್ತಾ ಇರೋದು ನಾವು. ನಮ್ಮದೆಲ್ಲ ಒಂದು ಟೀಮು ಕಮ್ಯುನಿಕೇಷನ್ ಮಾಡ್ಕೊಂಡಿದ್ವಿ. ಈಗ ಕೆಲವೊಂದು ನಮ್ಮ ಹತ್ರ ಏನೂ ಇರೋಲ್ಲ ಇಂಪಾರ್ಟೆನ್ಸು ಸ್ವಲ್ಪ ಡಿವೈಡ್ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಈ ಟೆಂಟು ನಮ್ಮ ಫ್ರೆಂಡ್ ಹತ್ರ, ಫ್ರೆಂಡಲ್ಲೇ ನಾವು ಇಬ್ಬರಿಗೆ ಸರಿ ಹೋಗುತ್ತೆ, ಆ ಥರ ಕೆಲವೊಂದನ್ನ ಶೇರ್ ಮಾಡ್ಕೊಂಡಿದ್ದೀವಿ ಐಟಮ್ಸ್ನ. ಎಲ್ಲರೂ ಎಲ್ಲ ಮ್ಯಾನೇಜ್ ಆಗೋ ಥರ. ಇವಾಗ ಏನಾದರೂ ಪಂಚರ್ ಏನೋ ಆಯ್ತಂದ್ರೆ ಪಂಚರ್ ಕಿಟ್ ಒಬ್ಬರ ಹತ್ರ, ಆ ಥರ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀವಿ. ನಮಗೆ ಈ ಸತಿ ಏನಪ್ಪ ಅಂದರೆ ಟೆಂಟ್, ಒಂದು ಟೆಂಟ್ ಹಾಕೋದಂತೂ ಕಂಪಲ್ಸರಿ. ಟೆಂಟ್ ಜಾಸ್ತಿ ಎಷ್ಟು ಆಗುತ್ತೋ ಅಷ್ಟು ಟೆಂಟ್ನ ಲಾಡ್ಜು ಮತ್ತು PG avoid ಮಾಡೋಣ, ಸ್ವಲ್ಪ ಟೆಂಟ್ ಹಾಕೋಣ ಅಂತ ಈ ರೀತಿ ಪ್ಲ್ಯಾನ್ ಇರೋದು. ಅದ್ರ ಜೊತೆಗೆ ಒಂದು ದಿವ್ಸಕ್ಕೆ ಒನ್ ಟೈಮ್ ಆದರೂ ಫುಡ್ಡು ಮಾಡ್ಕೊಳೋ ಥರ ಏನಾದರೂ ರೈಸು ಆ ಥರ ಏನಾದರೂ ಮಾಡ್ಕೊಳ್ಳೋ ಥರ ಅದೊಂದು ಸ್ವಲ್ಪ ಪ್ಲ್ಯಾನ್ ಇದೆ. ಗೊತ್ತಿಲ್ಲ ಅದನ್ನು ಎಲ್ಲಿಯೂ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ನಾ ಏನು ನಿಮ್ಗೆ ತೋರಿಸಿದ್ದೀನಿ ಸ್ನೇಹಿತರೆ, ಎಷ್ಟೊಂದು ನನ್ನ ಫುಲ್ಲು ಒಂದು ಒಂದು ಬಿಗ್ ರೈಡ್ ಅಂದರೆ ಚಾರ್ಧಾಮ್ ಮತ್ತು ನೇಪಾಳ ಒಂದು ಅಯೋಧ್ಯೆ ಏನು ರೈಡ್ ಹೋಗ್ತಾ ಇದ್ದೀನಿ, ಅದರೊಂದು ಫುಲ್ ಈಗ ಸೆಟಪ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಒಂದು ಮಿಸ್ ಆಗಿದೆ, ಇನ್ನೂ ಇದ್ರ ರೀತಿ ಏನಾದರೂ ಕ್ಯಾರಿ ಮಾಡಬೇಕಿತ್ತು, ನಿಮ್ಮ ಏನೋ ಸಜೆಷನ್ ಏನಾದರೂ ಇದ್ದರೆ ಕಮೆಂಟಲ್ಲಿ ಹಾಕಿ. ನೋಡೋಣ ಎಷ್ಟು ಜನ ಎಷ್ಟು ಕಮೆಂಟ್ ಹಾಕ್ತೀರಾ. ಏನಾದರೂ ಇದರಲ್ಲಿ ಏನಾದರೂ ಮಿಸ್ ಆಗಿದೆ, ಇದು ನೀವು ಕ್ಯಾರಿ ಮಾಡಬೇಕಿತ್ತು, ಇದು ಮೋಸ್ಟ್ ನಿಮಗೆ ಭಾಳ ಯೂಸ್ ಆಕೈತಪ್ಪ ಅಂತ ಏನಾದರೂ ಆಕ್ಸೆಸರೀಸ್ ಏನಾದರೂ ನಾನು ಬಿಟ್ಟಿದ್ದರೆ ಅದನ್ನ ತಪ್ಪದೆ ನೀವೆಲ್ಲ ಕಮೆಂಟ್ ಮಾಡಿ. ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಾನು ಇದೇ ಲಾಸ್ಟ್ ವೀಡಿಯೋ ಅನ್ಕೊತೀನಿ. ಇದಾದ್ಮೇಲೆ ಯಾವುದೂ ಯೂಟ್ಯೂಬಲ್ಲಿ ಯಾವುದೂ ವೀಡಿಯೋ ಬರಲ್ಲ. ಯಾಕಪ್ಪ ಅಂತಂದರೆ ಚಾರ್ಧಾಮು ಎಲ್ಲ ಬಿಗ್ ರೈಡ್ ಮುಗಿಯೋರ್ಗೆ ಯಾವುದೇ ವೀಡಿಯೋ ಹಾಕಲ್ಲ. ಹಾಕಿದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ, ಸಣ್ಣ ಪುಟ್ಟ ರೀಲ್ಸು ಅಥವಾ ಸ್ಟೋರೀಸ್ ಹಾಕ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಕಾಮನಾಗಿ ಸ್ಟೋರಿ ಹಾಕಿದರೆ ಮ್ಯಾಕ್ಸಿಮಮ್ ಸ್ಟೋರೀಸು ಮತ್ತು ರೀಲ್ಸ್, ಸ್ಟೋರೀಸ್, ಶಾರ್ಟ್ಸ್ ವೀಡಿಯೋಸ್ ಹಾಕಕ್ಕೆ ಮ್ಯಾಕ್ಸಿಮಮ್ ಹಾಕಿದ್ರೆ ಶಾರ್ಟ್ಸ್ ವೀಡಿಯೋಸ್ ಹಾಕ್ತೀನಿ. ಅದು ಬಿಟ್ಟರೆ ವ್ಲಾಗ್ ಅಂತ ಹಾಕೋಕ್ಕಾಗಲ್ಲ. ನೀವು ಒಂದು ರೈಡ್ ಫುಲ್ ಕಂಪ್ಲೀಟ್ ಆದಮೇಲೆ ಎಲ್ಲ ವೀಡಿಯೋಗಳು ನಿಮ್ಗೆ ಬರ್ತವೆ. ಇಷ್ಟು ದಿವಸ ಏನು ಸಪೋರ್ಟ್ ಮಾಡಿದಾರೆ, ಮುಂದೆ ನನಗೆ ಸಪೋರ್ಟ್ ಮಾಡಿ. ಅಷ್ಟೇ ಸಪೋರ್ಟ್ ಮಾಡ್ತಾರೆ ಅಂತ ಗೊತ್ತು, ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ಮತ್ತು ಇವು ನಾವು ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ, ಮೇ ಇದೇ 19ಗೆ ಕೊಪ್ಪಳದಲ್ಲಿ ನಾವು ನಮ್ಮದು ಫ್ಲ್ಯಾಗಪ್ ಮೀಟಿಂಗ್ ಇದೆ. ಫ್ಲ್ಯಾಗಪ್ ಮಾಡೋದು ಕೊಪ್ಪಳದಲ್ಲಿ ನಾವು ಫ್ಲ್ಯಾಗಪ್ ಮಾಡ್ತಾಯಿದ್ದೀವಿ. ಎಷ್ಟು ಜನಕ್ಕೆ ಎಲ್ಲರೂ ನಮ್ಮ ಫ್ಲ್ಯಾಗಪ್ ಮೀಟಿಂಗಿಗೆ ಎಲ್ಲರೂ ಬನ್ನಿ. ಒಂದು ಈ ರೈಡ್ಗೆ ಸಪೋರ್ಟ್, ನಿಮಗೆ ಸಪೋರ್ಟ್ ಸಿಗಲ್ಲ ಅಂತ ಇಷ್ಟೇ ನಾನು ಕೇಳ್ಕೊಳ್ಳೋದು. ಸ್ನೇಹಿತರೆ, tata, bye bye, take care, good bye. ನಾವು ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.